ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಪ್ರಕಟಣೆಯ ಪುಸ್ತಕ 12ನೇ ಅಧ್ಯಾಯ 11ನೇ ವಾಕ್ಯ, Revelation chapter 12 verse 11. ಅವರು ಪ್ರಾಣದ ಮೇಲನ ಪ್ರೀತಿಯನ್ನು ತೊರೆದು ಮರಣಕ್ಕೆ ಹಿಂತೆಗೆಯದೆ ಯಜ್ಞದ ಕುರಿಯಾದಾತನ ರಕ್ತದ ಬಲದಿಂದಲೂ ತಮ್ಮ ವಾಕ್ಯದ ಬಲದಿಂದಲೂ ಅವರನ್ನು ಜಯಿಸಿದರು ಎಂಬುದಾಗಿ. ನೋಡಿ, ಇಲ್ಲಿ ನಾವು ನೋಡುವ ಕಾರ್ಯ ಏನೆಂದರೆ, ಯಜ್ಞದ ಕುರಿಯಾದಾತನ ರಕ್ತದಿಂದ, ಆ ರಕ್ತದ ಬಲದಿಂದ ಅವರು ಜಯಿಸಿದರು ಎಂಬುದಾಗಿ. ಯಾರು ಏನನ್ನು ಜಯಿಸಿದರು ಎಂಬುದಾಗಿ ನೋಡುವಾಗ, ದೇವ ಜನರು ತಮ್ಮ ಮೇಲೆ ಅಪವಾದ ಹೊರಿಸುತ್ತಾ ಇದ್ದ ಆ ಅಪವಾದಿ, ಅಪವಾದವನ್ನು ದೂರುತ್ತಾ ಇದ್ದ, ಅಂದರೆ ಅಕ್ಯೂಸರ್ ಎಂಬುದಾಗಿ ಇಂಗ್ಲೀಷಲ್ಲಿ ನಾವು ಹೇಳ್ಬೋದು. ನಮ್ಮ ಮೇಲೆ ತಪ್ಪು ಹೊರಿಸುವವರು ಅಥವಾ ನಮ್ಮ ಮೇಲೆ ತಪ್ಪನ್ನು ಹೇಳುವವರು accuser. The devil is the accuser. ಸೈತಾನನು ಯಾವಾಗಲೂ ನಮ್ಮನ್ನು ಕುರಿತು ದೂರುತ್ತಾ ಇರುತ್ತಾನೆ. ದೇವರ ಸನ್ನಿಧಾನದಲ್ಲಿ ಹೋಗಿ ಒಂದು ದಿನ ಯೋಬನನ್ನು ಕುರಿತು ದೂರಿದನು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಅವನ ಮೇಲೆ ಅಪವಾದ ಹಾಕಿದನು, ಅವನನ್ನು ಶೋಧಿಸುವುದಕ್ಕೆ ದೇವರ ಅಪ್ಪಣೆಯನ್ನು ಪಡೆದುಕೊಂಡನೆಂಬುದಾಗಿ ಯೋಬನು 2ನೇ ಅಧ್ಯಾಯದಲ್ಲಿ ನಾವು ನೋಡ್ಬೋದು. ಮಾತ್ರವಲ್ಲದೆ ನಾವು ಲೂಕ 12ನೇ ಅಧ್ಯಾಯದಲ್ಲಿ ಓದಿ ನೋಡುವಾಗ ಅಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ನಿನ್ನ ವಾದಿಯು ಅಥವಾ ನಿನ್ನ ಅಕ್ಯೂಸರ್ ನಿನಗೆ ಯಾರಾದರೂ ಒಬ್ಬರ ಸಂಗಡ ನಿನಗೆ ವಾದವಿದ್ದರೆ ಅಥವಾ ಜಗಳ ಇದ್ದರೆ ನೀನು ಕೋರ್ಟಿಗೆ ಹೋಗುವ ದಾರಿಯಲ್ಲಿಯೇ ಸರಿ ಮಾಡಿಕೋ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾನೆ. ಯಾಕಂದರೆ ಆ ಅಪವಾದ ಸರಿಯಾಗಿ ಇದ್ದರೆ ಖಂಡಿತ ಅವನು, ಆ ವಾದಿಯು ನಿಮ್ಮನ್ನು ಎಲ್ಲ ನಿಮ್ಮ ಕಡೆಯಿಂದ ಹೋಗುವ ತನಕ, ನಿಮ್ಮ ಕೈಯಲ್ಲಿರುವ ಹಣ, ಆಸ್ತಿ, ಸಂಪತ್ತು ಹೋಗುವ ತನಕ ಅವನು ನಮ್ಮನ್ನು ಬಿಡುವುದಿಲ್ಲ. That is the character of an accuser. ಒಂದು ಅಪವಾದ ಹೊರಿಸುವವನ ಗುಣ ಅತಿಶಯಗಳು ಈ ರೀತಿ ಇರುತ್ತದೆ. ಅವನ ನಡವಳಿಕೆ, ಅವನ ಸಂಗತಿ ಈ ರೀತಿ ಇರುವುದರ ಕಾರಣ ಫಸ್ಟು ನಾವು ತಪ್ಪು ಮಾಡಬಾರದು. ಎರಡನೇದಾಗಿ ತಪ್ಪು ಮಾಡಿದರೂ ಅದನ್ನು ಸರಿ ಮಾಡಿಕೊಳ್ಳಬೇಕು, ಒಪ್ಪಿಕೊಳ್ಳಬೇಕು. ಯಾಕೆ? ದೇವರ ರಕ್ತ ನಮಗೋಸ್ಕರ ಸುರಿಸಲ್ಪಟ್ಟಿದೆ. ಯೇಸುಸ್ವಾಮಿ ತನ್ನ ರಕ್ತದಿಂದ ನಮ್ಮನ್ನು ಮುಚ್ಚಿದ್ದಾರೆ, ನಮ್ಮ ಮೇಲೆ ಮುದ್ರೆ ಹಾಕಿದ್ದಾರೆ. ಆದ ಕಾರಣ ನಮ್ಮನ್ನು ಸುತ್ತ ಬೇಲಿ ಹಾಕಿದ್ದಾರೆ. ಆದ ಕಾರಣ ಈ ಅಪವಾದಿ, ಈ ಅಕ್ಯೂಸರ್, ತಪ್ಪು ಹೊರಿಸುವವನು ಬರುವಾಗ, ಹಲ್ಲೆಲೂಯಾ, ಅವನು ನಮ್ಮನ್ನು ಮುಟ್ಟಲಾರದೆ ಯೇಸುವಿನ ಪವಿತ್ರ ರಕ್ತ ನಮಗೆ ಕಾವಲಾಗಿದೆ. ಹಲ್ಲೆಲೂಯಾ. ಈ ಒಂದು ಅಕ್ಯೂಸೇಷನ್ ಒಳಗೆ ನಾವು ಇರುವಾಗ ಸೈತಾನನು ಹುಡುಕುತ್ತಾ ಇರುತ್ತಾನೆ, ಯಾವಾಗಪ್ಪ ತಪ್ಪು ಕಂಡು ಹಿಡೀಲಿ, ಇವಳ ಮೇಲೆ ಇವನ ಮೇಲೆ ತಪ್ಪು ಹೊರಿಸಬೇಕು, ತಪ್ಪು ಕಂಡು ಹಿಡಿಬೇಕು, ತಪ್ಪನ್ನು ಚುಚ್ಚಿ ತೋರಿಸಬೇಕು. ದೇವರ ಹತ್ರನೇ ಹೋಗಿ ನಮ್ಮ ತಪ್ಪುಗಳನ್ನು ಚುಚ್ಚಿ ತೋರಿಸುವಾಗ, ಹಾಲೆಲೂಯ, ಯೇಸು ಸ್ವಾಮಿ ಆದ ಕಾರಣ ಈ ತಪ್ಪು ಹೊರಿಸುವವನು ಹೊಂಚು ಹಾಕು ಬರುವಾಗ ನಮ್ಮಲ್ಲಿ ತಪ್ಪು ನಾವು ಸಿಲುಕಿಕೊಳ್ಳಬಾರದು, ತಪ್ಪು ಮಾಡಬಾರದು, ತಪ್ಪು ಹೊರಿಸಲ್ಪಡಬಾರದು, ಶಿಕ್ಷೆಗೆ ಒಳಗಾಗಬಾರದು ಎಂಬುದಾಗಿ ಯೇಸು ಸ್ವಾಮಿ ತನ್ನ ರಕ್ತವನ್ನು ಚೆಲ್ಲಿ ಆ ರಕ್ತದಿಂದಲೇ ನಮಗೆ ಜಯ ಕೊಡುತ್ತಾ ಇದ್ದಾರೆ. ಹಾಲೆಲೂಯ. ಅಪವಾದಿ ಮಾಡುವ ಅವನ ಮೇಲೆ ಜಯ. Hallelujah, hallelujah. ಯೋಬನಿಗೆ ಜಯ ಕೊಟ್ಟರು. ಅದೇ ರೀತಿಯಾಗಿ ಇನ್ನೂ ಹಲವಾರು ಕಾರ್ಯಗಳನ್ನು ನಾವು ಇದನ್ನು ಕುರಿತು ಸತ್ಯವೇದದಲ್ಲಿ ಓದಬಹುದು. ಆದರೆ ದೇವರು ಹೇಳುತ್ತಾ ಇದ್ದಾನೆ, ಒಂದು ವೇಳೆ ಆ ಅಪವಾದಿ ನಿನಗೆ ವಿರೋಧವಾಗಿ ಬಂದು ಹುಡುಕುವಾಗ ಆತನು ನನ್ನ ರಕ್ತವನ್ನು ನೋಡಿ ಆತನು ನಿನ್ನನ್ನು ತಪ್ಪು ಹೊರಿಸಲು ಆಗುವುದಿಲ್ಲ ಎಂಬುದಾಗಿ. Jesus covered us with his sin. He has, hallelujah, protected us. ನಮ್ಮನ್ನು ಕಾವಲಾಗಿ, ಈ ರಕ್ತ ನಮಗೆ ಕಾವಲಾಗಿದೆ, ಮುದ್ರೆಯಾಗಿದೆ. ಇದನ್ನು ಅಪವಾದಿ ಬಂದು ನೋಡುವಾಗ ಓಡಿ ಹೋಗುತ್ತಾನೆ. ಹಾಲೆಲೂಯ. ಎಂಥ ದೊಡ್ಡ ಬಲ, ಎಂಥ ದೊಡ್ಡ ಶಕ್ತಿ. ಯೇಸು ಯಜ್ಞದ ಕುರಿಯ ಆಗಿ ಇದ್ದ ಆ ಯೇಸುವಿನ ರಕ್ತದಿಂದಲೇ ಅವರು ಜಯಿಸಿದರು, ಅವನನ್ನು ಜಯಿಸಿದರು, ಅಪವಾದಿಯನ್ನು, ಅಪವಾದವನ್ನು, ತಪ್ಪನ್ನು ಜಯಿಸಿದರು, ಪಾಪವನ್ನು ಜಯಿಸಿದರು. ಇವತ್ತು ನಾವು ಪಾಪವನ್ನು ಜಯಿಸಬೇಕು. ಆದ ಕಾರಣ ಯೇಸುವಿನ ರಕ್ತ ನಮಗೆ ಕೊಡಲ್ಪಟ್ಟಿದೆ, ಚೆಲ್ಲಲ್ಪಟ್ಟಿದೆ, ನಮ್ಮ ಮೇಲೆ ಹಚ್ಚಲ್ಪಟ್ಟಿದೆ, ಪ್ರೋಕ್ಷಿಸಲ್ಪಟ್ಟಿದೆ, ತೊಳೆಯಲ್ಪಟ್ಟಿದೆ ನಮ್ಮನ್ನು. Hallelujah. Thank you Jesus. ಅಪ್ಪ, ನಿನ್ನ ರಕ್ತದಿಂದ ನಾವು ಯಾವಾಗಲೂ ಅಪ್ಪ ನಿನ್ನ ರಕ್ತದ ಒಳಗಡೆ ಇರುವುದಕ್ಕೆ ನಮಗೆ ಸಹಾಯ ಮಾಡು ರಾಜ. ಯಾವ ಅಪವಾದ, ಯಾವ ತಪ್ಪುಗಳಿಗೂ ಪಾಪಗಳಿಗೂ ನಾವು ಹೋಗದಂತೆ ಅಪ್ಪ ಓಡಿ ಹೋಗಿ ನಾವು ದೂರವಾಗಿ ಇರುವುದಕ್ಕೆ ನಮಗೆ ಸಹಾಯ ಮಾಡು ರಾಜ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಇಲ್ಲಿ ನಾವು ನೋಡದ ಹಾಗೆ ಯೇಸು ಕ್ರಿಸ್ತನ ರಕ್ತದಿಂದ ಅವನನ್ನು, ಅಪವಾದಿಯನ್ನು ಅವರು ಜಯಿಸಿದರು. ಹಾಲೆಲೂಯ. ಇವತ್ತು ನಿಮ್ಮ ನಮ್ಮ ಜೀವನದಲ್ಲಿ ಕೂಡ ಸೈತಾನನು ಹೊಂಚು ಹಾಕಬಹುದು, ನಮ್ಮ ಮೇಲೆ ತಪ್ಪು ಹೇಳಬೇಕು, ನಾವು ತಪ್ಪು ಮಾಡಬೇಕು, ನಾವು ತಪ್ಪಲ್ಲಿ ಸಿಲುಕಿಕೊಳ್ಳಬೇಕು, ಶಿಕ್ಷೆಗೆ ಒಳಗಾಗಬೇಕೆಂಬುದಾಗಿ. ಆದರೆ ಯೇಸುವಿನ ರಕ್ತ ನಿಮಗೋಸ್ಕರ ಚೆಲ್ಲಲ್ಪಟ್ಟಿದೆ, ಮರೆಯಬೇಡ್ರಿ. ಆ ರಕ್ತವನ್ನು ಹೇಳ್ರಿ, ಆ ರಕ್ತವನ್ನು ಹಚ್ಚರಿ. ನಿಮ್ಮ ಮನೆ, ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳ ಮೇಲೆ ಸೈತಾನನು ಓಡಿ ಹೋಗುತ್ತಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.